ವಿದ್ಯೆ ಕಲಿತೇನೆಂದು ತಲೆಯಲ್ಲಿ ಮೈಕಟ್ಟಿನಲ್ಲಿ ಬಡವಾದ ಗಂಡಿನ ಜೊತೆ ಒಡ್ಡಿನಲ್ಲಿ ಬಿದ್ದು ಒದ್ದಾಡಿ ಬರುವ ಬಂಡ ಹೆಣ್ಣುಗಳೆಷ್ಟೇ ಅಲ್ಲ, ಈ ನಿನ್ನ ವಿದ್ಯಾವಂತ ಕುಲದಲ್ಲಿ ವಿದ್ಯೆ ಕಲಿತೇನೆಂದು ವಿದ್ಯೆ ಕಲಿತ ನಾಲ್ಕು ಗೋಡೆಗಳ ಮಧ್ಯೆ ವಿದ್ಯೆ ಕಲಿಸುವ ಗುರುವಿನೊಂದಿಗೆ ಕದ್ದು ಯೌವನ ಸುಖ ಪಡುವ ಬಂಡ ಹೆಣ್ಣುಗಳಷ್ಟೇ ಅಲ್ಲ, ಈ ನಿನ್ನ ಸರ್ವಾಸ್ತಿಯ ಸಮಾಜದಲ್ಲಿ ಕಾಲೇಜ್ಗೆ ಹೋಗಿ ಬರ್ತೇನೆಂದು ಮನೆಯಲ್ಲಿ ಹೇಳಿ ತಾನು ಪ್ರೀತಿಸಿದ ಪ್ರಿಯತಮನೊಡನೆ ಕಾಮದ ಕ್ರೀಡೆ ಆಡುವ ಬಂಡ ಹೆಣ್ಣುಗಳಷ್ಟೇ ಅಲ್ಲ, ಈ ನಿನ್ನ ಹಾಳು ಸಮಾಜದಲ್ಲಿ ತಾಳಿ ಕಟ್ಟಿದ ಗಂಡನಿಗೆ ಮಾಟ ಮಾಡಿಸಿ ತನ್ನ ಗಂಡನೆದುರುಗಡನೆ ಮಿಂಡನೊಂದಿಗೆ ತಿಂಡಿ ತೀರಿಸಿಕೊಳ್ಳುವ ಬಂಡ ರಂಡೇರಷ್ಟೇ ಅಲ್ಲ, ಈ ನಿನ್ನ ಹಾಲುಗರದಿಯರ ಸಮಾಜದಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರ್ತೇನೆಂದು ಮನೆಯಲ್ಲಿ ಮಮತೆಯಿಂದ ಮಾತಾಡಿ ತಾನು ಪ್ರೀತಿಸಿದ ಪ್ರಿಯತಮನೊಡನೆ ಹಾಸಿಗೆಯಲ್ಲಿ ಏಸಿಗೆ ಮಾಡಿಕೊಂಡು ಬರುವ ಬಂಡ ಹೆಣ್ಣುಗಳಷ್ಟಿಲ್ಲಲೇ ಈ ನಿನ್ನ ಸರ್ವಾಸಿಯ ಸಮಾಜದಲ್ಲಿ. ಲೇ ಪೂಜಾ, ಇಷ್ಟೆಲ್ಲ ನಡೆಯುವುದು ಇದೇ ಭೂಮಿಯ ಮೇಲೆ. ಅಂಥದ್ರಲ್ಲಿ ನೀನೇ ಮಹಾಲೆಕ್ಕಲೇ ಹುಚ್ಚು ಎಣ್ಣೆ. ನಿನ್ನಂತ ದರ್ಪ ತುಂಬಿದ ಹೆಣ್ಣುಗಳಿಗೆ ನಮ್ಮಂತ ಗಂಡಸರ ಅವಶ್ಯಕತೆ ಇಲ್ಲವೋ ಯಾಗೆ? What is the matter Pooja, matter?
ಏಯ್, ಕೈ ಬಿಟ್ಟು ಮಾತಾಡೋ ನೀಚ. ನೋಡು, ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟೊಂದು ನೀಚತನದಿಂದ ಮಾತಾಡ್ತಿದ್ಯಲ್ಲ, ನೀನೊಬ್ಬ ಮನುಷ್ಯನನು? ನಿನ್ನಂತ ದುಷ್ಟನ ಮಾತು ನನಗೆ ಬೇಕಾಗಿಲ್ಲ. ನಿನಗೆ ಯಾವತ್ತೂ ನಾನು ತಲೆ ಬಾಗುದಿಲ್ಲ. ಏಯ್, ಹೊರಟೋಗೋ ಇಲ್ಲಿಂದ.
ರಸ ತುಂಬಿದ ನಿನ್ನ ಸೌಂದರ್ಯ ಕಂಡು ದಟ್ಟವಾದ ಕಾಡಿನಲ್ಲಿ ದಿಟವಾದ ಸುಖ ಸುಂದರಿ ನೀನಿರುವಾಗ ಒಬ್ಬಂಟಿಯಾಗಿ ಬಿಟ್ಟು ಹೋಗಲು ನಾನೇನು ಕೈಯಲ್ಲಿ ಬಳೆ ಹಾಕಿಕೊಂಡ ಹೆಂಗಸೆ? ಲೇ ಜುಟ್ಟು ಹಾಕಿದ ಹುಚ್ಚುರಂಡೆ, ನಿನ್ನ ಬೆದರಿಕೆಗೆ ಎದುರು ಹೋಗುವವನಲ್ಲ ಈ ಪ್ರಚಂಡ ಪ್ರತಾಪ್. ಲೇ.
ಪೂಜಾ, ನಿನ್ನ ಉಗ್ರಿ ಪುರಾಣವೆಲ್ಲ ಬಿಟ್ಟು ಸುಮ್ಮನೆ ನನ್ನ ಕಾಮದ ತೀರಿಸುವ. ಹರೆ ತುಂಬಿ ನಿಂತ ನಿನ್ನ ಸೌಂದರ್ಯಕ್ಕೆ ನಿನ್ನ ಒಂದೊಂದು ಅಂಗಾಂಗಳಿಗೆ ಮುತ್ತಿಟ್ಟು ನಿನ್ನ ಸೌಂದರ್ಯದ ಸುಖವನ್ನು ನಾನು ಸವಿಯಲೇಬೇಕು. ಬಾರಲೇ ಹುಚ್ಚೆಂಡೆ.
ಲೇ ಬಿಡಲೇ ನರಸತ್ತ ನಾಮಾರ್ದ ನನ್ನ ಮಗನೇ, ಒಂಟಿ ಹೆಣ್ಣೊಂದು ಸಿಕ್ಕಿತೆಂದು ಅವಳ ಮೇಲೆ ಹಲ್ಲೆ ನಡೆಸುತ್ತಿರುವೆಲ್ಲ, ನೀನೊಬ್ಬ ಸುದೀನ. ನೀನು ಗಂಡಸೆ ಆದರೆ ನನ್ನಂತ ಗಂಡುಗಲಿ ಎದುರು ತೊಡೆ ತಟ್ಟಿ ನಿಲ್ಲಲೇ ಚಂಡನ ಮಗನೇ.
ಗಂಡುಗಲಿ ಗಂಡುಗಲಿ ನೀನಾದರೆ ನಿನ್ನಂತ ಗರ್ವ ತುಂಬಿದ ಗಂಡುಗಲಿಗಳಿಗೆ ಮಿಂಡನಾಗಿ ಗಂಡದೆಯ ಗರ್ವ ತುಂಬಿದ ಗಂಡು. ಲೇ ಲುಚ್ಚನ ಮಗನೇ, ಸದ್ದಿಲ್ಲದೆ ಸಗನಾಗಿ ಬಂದು ಈ ನಾರಿಯನ್ನು ಕಾಪಾಡಿದೆಯಲ್ಲ, ಇವಳೇನು ನಿನ್ನ ಸತಿಯೋ ಅಥವಾ ನೀ ಮಾಡುವ ಕೆಲಸಕ್ಕೆ ಇವಳೇನು ಸೂಳೆಯೇ?
ಲೇ ಪ್ರತಾಪ್, ಬಾಯಿ ಮುಚ್ಚಲೇ ಬದ್ಮಾಸ್. ಬಾಯಿಗೆ ಬಂದಂತೆ ಮಾತನಾಡಿ ಬೇಡದಿರುವ ಸಂಬಂಧವನ್ನು ಕಲ್ಪಿಸುವ ಸುವರ್ಣನ ಮಗನೇ, ಕಣ್ಣುಗಲಿ ಹುಟ್ಟಿದ ಈ ಕನ್ನಡ ನಾಡಿನಲ್ಲಿ ಹುಟ್ಟಿ ಕೊಚ್ಚಿ ಹಾಕುವ ವೀರ ಪುರುಷನೇ ನಾನು.
ಕಲಿ ಕಲಿಯುಗದ ಕರ್ಣ, ಕಲಿಕೆಯಲ್ಲಿ ಮುಂದಾಗುವ ಕರುಣ ಕರುಣಮಯಿ, ಕಾಲಿಗೆ ಬಿದ್ದವರನ್ನು ಕಾಪಾಡುವ ಸನ್ಯಾಸಿ ಪುರುಷ ದೇವರೇ. ಲೇ ಬಚ್ಚ, ಇಂದು ಈ ಸಖಿಯ ಬಾಳನ್ನು ಕಾಪಾಡಿದ ಮಾತ್ರಕ್ಕೆ ನೀನ್ಯಾವ ಕಲಿಯುಗದ ಕರ್ಣನೇ ಈ ಪ್ರಚಂಡ ರೌಡಿ ಪ್ರತಾಪನ ಮುಂದೆ?
ರಾವಡಿ ಪ್ರತಾಪ. ಲೇ ಬಚ್ಚ, ಖುಷಿಯಲ್ಲಿದ್ದಾಗ ಆ ದೇವರು ನಿನ್ನಂತ ಪುಂಡ ಪಾಪರುಗಳಿಗೆ ಜನ್ಮಿಸಿ ಬಿಡ್ತಾನೆ ಆ ದೇವರು. ಆದರೆ ಕೋಪ ಬಂದಾಗ ಮಾತ್ರ ನನ್ನಂತ ವೀರ ಪುರುಷರನ್ನು ಜನ್ಮಿಸಿಬಿಡುತ್ತಾನೆ ಆ ದೇವರು. ಲೇ ಪ್ರತಾಪ್, ಕೈ ಮುಗಿದರೆ ತಿರಸ್ಕರಣೆ, ಕಾಲ್ ತೋರಿಸಿದರೆ ಕೊಚ್ಚಿ ಹಾಕುವ ವೀರ ಪುರುಷಲೇ ನಾನು.
ವೀರ ಪುರುಷ ನಿನ್ನ ಹಾಗೆ ಹಾರಾಡಿದ ಎಷ್ಟೋ ವೀರ ಪುರುಷರು ಮಣ್ಣಾಗಿ ಹೋಗಿದ್ದಾರೆ. ಈ ರೌಡಿ ಪ್ರತಾಪನ ಮುಂದೆ ಅಂತರಲ್ಲಿ ನೀನ್ಯಾವ ಮಹಾಲಕ್ಕಲೇ ಬಚ್ಚ ಲೇ ಲುಚ್ಚನ ಮಗನೇ, ಮರ್ಯಾದೆಯಿಂದ ಇವಳನ್ನು ಬಿಟ್ಟು ಹೋದರೆ ಸರಿ, ಇಲ್ಲದಿದ್ದರೆ ತುಂಟಾಗಿ ಕುಟ್ಟಿ ತಿನ್ನುವೆ ನಿನ್ನ ಅಂಗಾಂಗವನ್ನ.
ಲೇ ಕಾಮತಟ್ಟ ವಿಷಜಂತು, ನಿನ್ನ ಗುಂಡಿಗೆ ಎದುರುವ ಏಡಿಯಲ್ಲ ಈ ಕರ್ಣ. ಒಮ್ಮೆ ಲಾಂಗು ಎತ್ತಿದರೆ ಗುಂಡು ಇಡುವ ನಿನ್ನಂತ ಚಂದನಿಗೆ ರಕ್ತದೋಕಳೆ ಹರಿಸಿ ಹರಿಶ್ಚಂದ್ರ ಘಾಟಿನಲ್ಲಿ ಸೈಡ್ ತೋರಿಸಬೇಕಾಗುತ್ತದೆ ಮಗನೇ, ಹುಷಾರ್.
देखो ಕರ್ಣ, तुम मरने के लिए तैयार हूं, मैं मरने के लिए तैयार हूं. सिंह प्रताप सिंह करने के लिए खतरनाक नाटक की अंत्य. ಲೇ ಬಡಕುನ್ನಿ, ಇಂದು ಇವಳನ್ನು ನನ್ನಿಂದ ಕಾಪಾಡಿದ ಮಾತ್ರಕ್ಕೆ ನಾನೇ ದೊಡ್ಡ ಪುಂಡ ಪುರುಷ ಪೋಕರೆಂದು ತಿಳಿಯಬಿಡಲೇ ಲುಚ್ಚ. ಇಂದಲ್ಲ ನಾಳೆ ಈ ಸೇಡಿನ ಕಿಡಿಯನ್ನು ತೀರಿಸಿಕೊಳ್ಳದೆ ಬಿಡಲಾರೆ ಮಗನೇ. ಬರ್ತೀನಿ ಚಿನ್ನ.
ಹೋಗು ಹೋಗು ಹೋಗಲೇ ಮಂಕೆ ಹೋಗು.